ಶ್ರೀ ಗುರುಭ್ಯೋ ನಮಃ. ನಿನ್ನೆ ದಿವಸ ವಾಯುದೇವರ ಮಹಿಮೆಯನ್ನು ಕೇಳಿದ್ವಿ. ಅದರ ಮುಂದಿನ ಭಾಗವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಶ್ರೀ ಗುರುಭ್ಯೋ ನಮಃ. ನಾವು ತಾರತಮ್ಯದಲ್ಲಿ ಉತ್ತಮ ಸ್ಥಾನ ಯಾರಿಗಿದೆ ಅಂತ ನೋಡಿದರೆ ಅದು ವಾಯುದೇವರಿಗೆ, ಶ್ರೀಮದಾಚಾರ್ಯರಿಗೆ. ಯಾಕೆ ಅಂತಂದರೆ ಅವರು ಅಷ್ಟು ದೇವರಲ್ಲಿ ಉತ್ತಮವಾದ ಭಕ್ತಿಯನ್ನು ಮಾಡಿದ್ದಾರೆ. ಯಾರು ದೇವರಲ್ಲಿ ಎಷ್ಟು ಭಕ್ತಿ ಮಾಡ್ತಾರೋ ಅವರಿಗೆ ಅಷ್ಟು ಸ್ಥಾನ ಇದೆ. ಬ್ರಹ್ಮಾದೀನಾಂಚ ಮುಕ್ತಾನಾಂ ತಾರತಮ್ಯೇ ತು ಕಾರಣಂ ತಾರತಮ್ಯ ಸ್ಥಿತಾ ನಿತ್ಯ ನಾದಿರ್ ಭಕ್ತಿರ್ ನಚೈರ್ತರ ಬ್ರಹ್ಮಣ ಪರಮಾಭಕ್ತಿ ಸರ್ವೇಭ್ಯ ಪರಮಸ್ತತಃ. ಬ್ರಹ್ಮದೇವರು ಎಲ್ಲರಿಗಿಂತಲೂ ಅಧಿಕವಾದ ಭಕ್ತಿಯನ್ನ ದೇವರಲ್ಲಿ ಮಾಡ್ತಾರೆ. ಆದ್ದರಿಂದಾಗಿ ಎಲ್ಲರಿಗಿಂತ ಉತ್ತಮರಾಗಿದ್ದಾರೆ. ಭಕ್ತಿ ಅಷ್ಟೇ ಅಲ್ಲ, ದೇವರ ವಿಷಯಕವಾದ ಜ್ಞಾನವನ್ನೂ ಅತ್ಯಧಿಕವಾಗಿ ಪಡೆದಿದ್ದಾರೆ. ಆದ್ದರಿಂದ ಅವರು ಎಲ್ಲರ ಅಪೇಕ್ಷೆಯ ಉತ್ತಮರಾಗಿದ್ದಾರೆ ಶ್ರೀಮದಾಚಾರ್ಯರು. ಮತ್ತು ಅವರು ಜಗದ್ಗುರುತ್ವಮಾದಿಷ್ಟಂ, ಜಗತ್ತಿಗೆ ಗುರುಗಳು ಅಂತಾಗಿದ್ದಾರೆ. ಸಾಮಾನ್ಯವಾಗಿ ಒಂದು ಹತ್ತು ಮಂದಿಗೆ, ಒಂದು ನೂರು ಮಂದಿಗೆ, ಒಂದು ಸಾವಿರ ಮಂದಿಗೆ, ಒಂದು ಲಕ್ಷ ಮಂದಿಗೆ ಗುರು ಆಗ್ತಾರೆ. ಆದರೆ ಇಡೀ ಅನಂತ ಜೀವರಾಶಿಗಳಿಗೆ, ಸಮಸ್ತ ಚೇತನರಿಗೆ ಗುರುಗಳು ಅಂತಾದದ್ದು ಅದು ಶ್ರೀಮದಾಚಾರ್ಯರು, ವಾಯುದೇವರು. ಆ ಗುರುಗಳು ಅಂತಾಗಬೇಕಾದರೆ ಅವರು ಮನೀಷಿ ಜ್ಞಾನಿಗಳಾಗಿರಬೇಕು, ಮತ್ತಿಷ್ಟು ಲಕ್ಷಣಗಳುಳ್ಳವರಾಗಿರಬೇಕು, ಎಲ್ಲ ಸಂಶಯಗಳನ್ನ ಛೇದನ ಮಾಡ್ತಿರಬೇಕು, ಎಲ್ಲ ಸಂಶಯಗಳನ್ನ ನಿವಾರಣೆ ಮಾಡ್ತಿರಬೇಕು, ಸ್ವಯಂ ತಮಗೆ ಸಂಶಯ ಇರಬಾರದು ಅಂತ ಹೇಳ್ತದೆ ಶಾಸ್ತ್ರ. ಅದನ್ನೇ ನಾನು ನಿನ್ನೆ ಹೇಳಿದೆ. ಷಣ್ಣವತ್ಯಂಗುಲೋಯಸ್ತು ನಿಗ್ರೋಧ ಪರಿಮಂಡಲ ಸಪ್ತಪಾದ ಚತುರ್ಹಸ್ತೋ ದ್ವಾತ್ರಿಂಶಲ್ ಲಕ್ಷಣೇರ್ಯುತಃ ಅಸಂಶಯ ಸಂಶಯ ಛಿತ್ ಗುರುರುಕ್ತೋ ಮನೀಷಿಭಿಃ ಗುರುಃ ಉಕ್ತಃ ಮನೀಷಿಭಿಃ ತಸ್ಮಾತ್ ಬ್ರಹ್ಮ ಗುರುರ್ಮುಖ್ಯಃ ಸರ್ವೇಷಾಮೇವ ಸರ್ವದಃ. ಷಣ್ಣವತ್ಯಂಗುಲಃ, ತೊಂಬತ್ತಾರು ಅಂಗುಲ ಎತ್ತರ ಇರಬೇಕು ದೇಹ. ನೆಗ್ರೋಧ ಪರಿಮಂಡಲ, ಕೈ ಚಾಚಿದರೆ ದೇಹ ಎಷ್ಟು ಪಾದದಿಂದ ಹಿಡಿದ ತಲೆಯವರೆಗೆ ಎಷ್ಟು ಉದ್ದ ಇದೆಯೋ ತೊಂಬತ್ತಾರು ಅಂಗುಲ, ಕೈಗಳನ್ನು ಚಾಚಿದ್ರೆ ಅಷ್ಟೇ ಅಗಲವಾಗಿರಬೇಕು. ಸಪ್ತ ಪಾದ, ಏಳು ಪಾದ ಇರಬೇಕು. ಚತುರ್ಹಸ್ತಃ, ನಾಲ್ಕು ಹಸ್ತಗಳು ಉಳ್ಳವರಾಗಿರಬೇಕು. ನಾಲ್ಕು ಹಸ್ತ ಅಂತಂದ್ರೆ ಒಂದು ಎರಡು ಮೂರು ನಾಲ್ಕು ಶಂಖಚಕ್ರ ಗದಾ ಪದ್ಮವನ್ನು ಧಾರಣ ಮಾಡ್ತಾನೆ ವಿಷ್ಣು, ಹಾಗಲ್ಲ, ನಾಲ್ಕು ಹಸ್ತ ಇರಬೇಕು. ಮತ್ತು ದ್ವಾತ್ರಿಂಶಂ ಲಕ್ಷಣೈರ್ಯುತಃ, ಮೂವತ್ತೆರಡು ಲಕ್ಷಣಗಳಿಂದ ಕೂಡಿದ್ದಾಗಿರಬೇಕು. ಇದರ ಬಗ್ಗೆ ವಿವರಣೆ ಬಹಳ ಹೇಳಬೇಕು, ಇರ್ಲಿ. ಅಂತೂ ಅಸಂಶಯ ಅಂದ್ರೆ ಏನಾಯ್ತು? ಈ ಎಲ್ಲ ಲಕ್ಷಣಗಳಿಂದ ಕೂಡಿದವರಾಗಿರಬೇಕು ಮತ್ತು ಅಸಂಶಯ, ಯಾವ ಸಂಶಯ ಇರಬಾರದು, ಮತ್ತು ಇನ್ನೊಬ್ಬರಿಗೆ ಬಂದ ಸಂಶಯವನ್ನು ನಿವಾರಣೆ ಮಾಡ್ತಿರಬೇಕು. ಸಂಶಯ ಚಿತ್ ಗುರುಹು, ಇಂಥವರು ಗುರುಗಳು ಅಂತ ಆಗ್ತಾರೆ. ಮನೀಷಿ, ಅವರು ಜ್ಞಾನಿಗಳು ಅಂತ ಆಗ್ತಾರೆ. ಇದಕ್ಕೆ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಪ್ರಸಾದ ಮಾತ್ರೇಣ ಸ್ವಭಕ್ತಾಶೇಷ ಸಂಶಯ ಛೇತೃಣಾಂ ಅಂತ ಹೇಳಿದ್ದಾರೆ. ಭಗವಂತ ತನ್ನ ಪ್ರಸಾದ ಮಾತ್ರದಿಂದಲೇ ಬಂದ ಎಲ್ಲ ಸಂಶಯಗಳನ್ನು ಛೇದನ ಮಾಡ್ತಾರೆ. ತರುವಾಯ ಲಕ್ಷ್ಮೀದೇವಿ, ಅನಂತರದಲ್ಲಿ ಬ್ರಹ್ಮವಾಯುದೇವರು. ಪ್ರಸಾದದಿಂದ ಸಂಶಯ ಹೇಗೆ ಛೇದವಾಗ್ತದೆ? ಸಂಶಯ ಬರಲಿಕ್ಕೆ ಕಾರಣ ಏನು ಗೊತ್ತಾ? ಮೊದಲಿಗೆ ಹೇಳಬೇಕು ಅಂತಂದ್ರೆ, ದ್ವಿಕೋಟಿಕವಾದಾಗ ಸಂಶಯ ಬರ್ತಿರ್ತದೆ. ಒಬ್ಬರು ಮಧ್ಯಸ್ಥನಾದ ನಾನು, ಒಬ್ಬ ಬಂದು ಮತ್ ಒಂದು ಪ್ರಮಾಣದಿಂದ ಈ ವಸ್ತು ಇದೆ ಅಂತ ಹೇಳಿದ, ಮತ್ತೊಬ್ಬನು ಬಂದು ಮತ್ತೊಂದು ಪ್ರಮಾಣದಿಂದ ಆ ವಸ್ತು ಇಲ್ಲ ಅಂತಂದ. ಆ ವಸ್ತು ಇದೇನೋ ಇಲ್ಲವೋ ಅಂತನೋ ವಿಷಯದಲ್ಲಿ ಸಂದೇಹ ಬಂತು. ಅಥವಾ ವಾಕ್ಯವನ್ನು ಓದ್ತಾ ಇದ್ದೇವೆ, ವಾಕ್ಯವನ್ನು ಓದಬೇಕಾದಾಗ ಆ ವಾಕ್ಯದಿಂದ ಬಂದ ಜ್ಞಾನ ಮತ್ತೊಂದು ಆ ವಾಕ್ಯವನ್ನು ಮತ್ತೊಮ್ಮೆ ಆ ವಾಕ್ಯವನ್ನು ಓದಬೇಕಾದಾಗೆ ತದ್ವಿರುದ್ಧವಾದ ಪ್ರಮಾಣ ಕಂಡಾಗ ಆ ವಾಕ್ಯವನ್ನು ನಾವು ವಾಕ್ಯದಿಂದ ಏನು ಅರ್ಥವನ್ನು ತಿಳಿದುಕೊಂಡಿರ್ತೇವೋ ವಿರುದ್ಧವಾಗಿ ಅರ್ಥ ಬಂದಾಗ ಸಂಶಯ ಬಂತು. ಈ ವಾಕ್ಯಕ್ಕೆ ಹಿಂಗರ್ಥವೋ ಹೀಗರ್ಥವೋ ಅಂತ ಸಂಶಯ ಬಂತು. ಈ ಸಂಶಯವನ್ನು ಪರಿಹಾರ ಮಾಡೋದು ಪ್ರಸಾದದಿಂದ ಹೇಗೆ ಸಾಧ್ಯ ಅಂತಂದ್ರೆ, ನಮಗೆ ನಮ್ಮ ಗುರುಗಳು ವಿದ್ಯಾಪೀಠದಲ್ಲಿ ಇದ್ದಾಗ ಒಂದು ಮಾತನ್ನು ಹೇಳ್ತಾ ಇದ್ರು. ನಮಗೆ ಪಾಠ ಅರ್ಥ ಆಗದೇ ಇದ್ದಾಗಲೂ ಅಥವಾ ಪಾಠ ಬಹಳ ಅರ್ಥವಾದಾಗೂ ಅಥವಾ ಸಂಶಯ ಬಂದಾಗಲೂ ನಾವು ಟೀಕಾಕೃತ್ಪಾದರನ್ನ ಮತ್ತು ಶ್ರೀಮದಾಚಾರ್ಯರ ಸ್ತೋತ್ರ ಆರಾಧನೆಗಳನ್ನ, ವಾಯುಸ್ತಿ ಪುನಶ್ಚರಣ ಸುಂದರಕಾಂಡಗಳನ್ನ ಪಾರಾಯಣ ಮಾಡೋದು ಇಟ್ಕೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ರು ಅಂತ ಈಗ ನಮಗ ಸ್ವಲ್ಪ ಅರ್ಥವಾಗ್ತಾ ಇದೆ. ಯಾಕೆ ಗೊತ್ತಾ? ಯಥಾರ್ಥವಾದ ಜ್ಞಾನ ಬರೋದು ಎದರಿಂದ ಗೊತ್ತಾ? ಸತ್ವಗುಣ ಪ್ರಚುರವಾದಾಗ, ಸತ್ವಗುಣ ಜಾಗರವಾದಾಗ ಯಥಾರ್ಥ ಜ್ಞಾನ ಬರ್ತದೆ. ಸಂಶಯ ಬರುವುದು ಯಾವಾಗ ಅಂದ್ರೆ ರಜೋಗುಣವು ಪ್ರಚುರವಾಯಿತು, ರಜೋಗುಣಕ್ಕೆ ಪ್ರೇರಣೆ ಸಿಕ್ತು ಅಂತಾದಾಗ ನಮಗೆ ಸಂಶಯ ಬರ್ತದೆ. ಇನ್ನು ಮಿಥ್ಯಾಜ್ಞಾನ ಬರೋದು ಯಾವಾಗ ಅಂತಂದ್ರೆ ತಮೋಗುಣ ಇದು ಚಾಲತಿಯಲ್ಲಿ ಬಂದಾಗ, ಅದರ ಪ್ರಚುರ ಪ್ರಾಚುರತೆ ಬಂದಾಗ ನಮಗೆ ಮಿಥ್ಯಾಜ್ಞಾನ ಬರ್ತದೆ. ಸತ್ವಗುಣ, ರಜೋಗುಣ, ತಮೋಗುಣ ಇವುಗಳನ್ನು ಕೊಡೋರು ಯಾರು? ಇವುಗಳನ್ನು ನಮ್ಮ ಕರ್ಮಾನುಸಾರವಾಗಿ ಪ್ರೇರಣೆ ಮಾಡೋರು ವಾಯುದೇವರು. ಆಮೇಲೆ ಲಕ್ಷ್ಮೀದೇವಿ, ಆಮೇಲೆ ಪರಮಾತ್ಮ. ಹಾಗಾಗಿ ಪರಮಾತ್ಮ, ಲಕ್ಷ್ಮೀದೇವಿ, ವಾಯು ಅವರ ಅನುಗ್ರಹದಿಂದ ವಾಯುದೇವರು ನಮ್ಮನ್ನು ಕುರಿತು ಪ್ರೇರಣೆ ಮಾಡ್ತಾರೆ ಅಂದಾಗ ನಾವು ಸಂಶಯ ಬಂತು, ಅಜ್ಞಾನ ಬಂತು, ಮಿಥ್ಯಾಜ್ಞಾನ ಬಂತು, ಅಥವಾ ಬಹಳ ಜ್ಞಾನ ಬಂತು, ಬಹಳ ಜ್ಞಾನ ಕೊಟ್ಟಕ್ಕೂ ದೇವರನ್ನ, ವಾಯುದೇವರನ್ನ, ಲಕ್ಷ್ಮೀದೇವಿಯನ್ನ ಸಂತೋಷಪಡಿಸಬೇಕು. ಸಂಶಯ ಬಂದಾಗ ಸಂಶಯ ಪರಿಹಾರ ಮಾಡೋದಕ್ಕಾಗಿ ಹೋಗಿ ವಾಯುದೇವರು ಪುನಶ್ಚರಣ, ವಾಯುಸ್ತುತಿ ಪುನಶ್ಚರಣೆ ಮಾಡಿಕೊಂಡು ಅಭಿಷೇಕ ಅಭಿಷೇಕ ಮಾಡಿಕೊಂಡು ಬರ್ತೇವೆ. ಆಗ ವಾಕ್ಯವನ್ನು ಓದ್ತೇವೆ, ಆವಾಗ ಯಥಾರ್ಥ ಜ್ಞಾನ ಬಂತು. ಹೇಗೆ ಯಥಾರ್ಥ ಜ್ಞಾನ ಬಂತು? ಆ ರಜೋಗುಣದಿಂದ ನಮಗೇನು ಸಂಶಯ ಬಂದಿತ್ತೋ ಆ ರಜೋಗುಣವನ್ನ ವಾಯುದೇವರು ಕೆಲಸ ಮಾಡದೇ ಇದ್ದಂತೆ ಮಾಡಿಬಿಡ್ತಾರೆ, ಸತ್ವಗುಣ ಹೆಚ್ಚು ಕೆಲಸ ಮಾಡುವಂತೆ ಮಾಡಿಬಿಡ್ತಾರೆ. ಹಾಗಾಗಿ ವಾಯುದೇವರ ಪ್ರಸಾದ ಆಗಬೇಕು, ಆಗ ವಾಯುದೇವರನ್ನು ಸಂತೋಷಪಡಿಸಬೇಕು. ಹಾಗಾಗಿ ಆ ಪ್ರಸಾದ ಮತ್ತು ಏನಿಲ್ಲ, ತಮೋಗುಣ ಪ್ರಚುರವಾಯಿತು ಅಂದ್ರೆ ಮಿಥ್ಯಾಜ್ಞಾನ. ಹಾಗಾಗಿ ಸತ್ವಗುಣದಿಂದ ಯಥಾರ್ಥ ಜ್ಞಾನ ಅಂದ್ರೆ ನಿಶ್ಚಯಾತ್ಮಕ ಜ್ಞಾನ, ರಜೋಗುಣದಿಂದ ಸಂಶಯಾತ್ಮಕ ಜ್ಞಾನ, ತಮೋಗುಣದಿಂದ ಮಿಥ್ಯಾಜ್ಞಾನ, ಅನ್ಯಥಾಜ್ಞಾನ, ಇವುಗಳನ್ನು ತಂದು ಕೊಡೋರೇ ಅಥವಾ ಅದನ್ನು ಪರಿಹಾರ ಮಾಡೋರೇ ವಾಯುದೇವರು. ಹಾಗಾಗಿ ಪ್ರಸಾದ ಮಾತ್ರೇಣ ಸ್ವಭಕ್ತ ಅಶೇಷ ಸಂಶಯ ಛೇತೃಣಾಂ ಅಂತ ಪ್ರಾತಃ ಸಂಕಲ್ಪದಲ್ಲೇ ಹೇಳಿದಂತಹ ಮಾತು ನಮಗೆ ನೆನಪು ಬರುತ್ತದೆ. ಈ ಅದಕ್ಕ ಈ ಸಂಶಯವನ್ನು ಪರಿಹಾರ ಮಾಡುವರೇ ವಾಯುದೇವರು. ಹಾಗಾಗಿ ಅವರಿಗೆ ಗುರು ಅಂತ ಕರೀತಾರೆ. ಅಂದರೆ ಸಮಸ್ತ ಜೀವರಾಶಿಗಳಿಗೆ ರುದ್ರದೇವರು ಮೊದಲು ಮಾಡಿಕೊಂಡು ಸಮಸ್ತ ಜೀವರಾಶಿಗಳಿಗೆ ಬಂದ ಸಂಶಯವನ್ನು ಪರಿಹಾರ ಮಾಡುವವರು ಬ್ರಹ್ಮದೇವರು, ವಾಯುದೇವರು. ಹಾಗಾಗಿ ಅವರಿಗೆ ಜಗದ್ಗುರುಗಳು ಅಂತ ಕರೀತಾರೆ. ತಸ್ಮಾತ್ ಬ್ರಹ್ಮ ಗುರುರ್ ಮುಖ್ಯ ಸರ್ವೇಷಾಮೇವ ಸರ್ವದಃ. ಹಾಗಾಗಿ ಎಲ್ಲರಿಗೂ ಮುಖ್ಯವಾದ ಗುರುಗಳಾಗಿದ್ದಾರೆ ಅಂತಾದರೆ ಅವ್ರು ಯಾರು ಅಂದರೆ ಶ್ರೀಮದಾಚಾರ್ಯರು. ಯಾಕೆ? ಎಲ್ಲ ಲಕ್ಷಣಗಳನ್ನು ಪಡೆದವರಾಗಿದ್ದಾರೆ ಮತ್ತು ಎಲ್ಲರಿಗೆ ಬಂದ ಸಂಶಯವನ್ನು ಪರಿಹಾರ ಮಾಡುವವರು, ತಮಗೂ ಸಂಶಯವು ಇಲ್ಲದೇ ಇದ್ದವರು. ಹಾಗಾಗಿ ಅವರು ಮುಖ್ಯವಾದ ಗುರುಗಳು. ಅಂದರೆ ನಾವು ಮಧ್ವನವಮಿ ಪ್ರಯುಕ್ತ ಈ ಶ್ರವಣ ಮಾಡುವ ಪ್ರಸಂಗ ಬಂದಿದೆ, ಹೇಳುವ ಸೌಭಾಗ್ಯ ಬಂದಿದೆ. ಮಧ್ವಾಚಾರ್ಯರ ಕುರಿತು ಮಧ್ವನವಮಿಯ ದಿವಸ ಈ ಗುಣವನ್ನು ಉಪಾಸನೆ ಮಾಡಬೇಕು. ಸ್ವಭಕ್ತಾಶಯ ಸಂಶಯ ಛೇತೃಣ, ನಮ್ಮ ನಮ್ಮ ಸಂಶಯಗಳನ್ನು ಪರಿಹಾರ ಮಾಡುವವರು ನೀವೇ, ಯಥಾರ್ಥ ಜ್ಞಾನವನ್ನು ಕೊಡುವರು ನೀವೇ ಅಂತ ಹೇಳಿ ವಾಯುದೇವರಿಗೆ ನಮಗೆ ಜ್ಞಾನ ಬಂತು ಅಂತ ನಾವು ಅನ್ಕೊಂಡಾಗ ವಾಯುದೇವರನ್ನು ಸ್ಮರಣೆ ಮಾಡಬೇಕು. ಸಂಶಯ ಬಂದಾಗ ವಾಯುದೇವರನ್ನು ಸ್ಮರಣೆ ಮಾಡಬೇಕು. ಸಂಶಯ ಪರಿಹಾರ ಮಾಡಿದಾಗೂ ವಾಯುದೇವರನ್ನು ಸ್ಮರಣೆ ಮಾಡಬೇಕು.
ಹಾಗಾಗಿ ಆ ಆ ದಿನ ನಾವು ವಾಯುದೇವರನ್ನ ಸ್ಮರಣೆ ಮಾಡಲೇಬೇಕು ಈ ಗುಣವನ್ನು ಇಟ್ಟುಕೊಂಡು. ಹಾಗಾಗಿ ಸಮ್ಯಕ್ ಲಕ್ಷಣ ಸಂಪನ್ನ ಯದ್ಯದ್ಯಾತ್ ಸುಪ್ರಸನ್ನದೀಹಿ. ಹಾಗಾಗಿ ಯಥಾರ್ಥ ಜ್ಞಾನ ನಮಗೆ ಬರಬೇಕಾದರೆ, ಯಾಕೆ ಜ್ಞಾನಭಕ್ತಿಗಳಿಂದಲೇ ಮುಕ್ತಿ. ಹಾಗಾಗಿ ಯಥಾರ್ಥ ಜ್ಞಾನ ಬರಬೇಕಾದರೆ ಆ ವಾಯುದೇವರನ್ನು ನಾವು ಸಂತೋಷಪಡಿಸಬೇಕು. ಸಮ್ಮನ್ ಲಕ್ಷಣ ಸಂಪನ್ನ ಸುಪ್ರಸನ್ನದೀಹಿ ಶಿಷ್ಯಾಯ ಸತ್ಯಂ ಭವತಿ. ಶಿಷ್ಯರಿಗೆ ಬಂದ ಸಂಶಯವನ್ನು ಪರಿಹಾರ ಮಾಡೋದು. ಯಾಕೆ ಅಂದರೆ ದೇವರೇ ಬಂದು ಸಂಶಯ ಪರಿಹಾರ ಮಾಡಬೇಕಂತಿಲ್ಲ. ದೇವರು ಅನ್ಕೊಂಡಿದ್ದಾನೆ, ನಾನು ಗುರುಗಳ ದ್ವಾರಾನೇ ನಾನು ಸಂಶಯಗಳನ್ನು ಪರಿಹಾರ ಮಾಡ್ತೇನೆ. ಗುರುಗಳಾದವರು ಯಾರು ಜಗತ್ತಿಗೆ? ವಾಯುದೇವರು. ಹಾಗಾಗಿ ಆ ವಾಯುದೇವರ ದ್ವಾರ ಬಂದು ನಾನು ಎಲ್ಲ ಸಂಶಯಗಳನ್ನು ಅಜ್ಞಾನಗಳನ್ನು ಪರಿಹಾರ ಮಾಡಿ ನಿಶ್ಚಯಾತ್ಮಕ ಜ್ಞಾನ ಯಥಾರ್ಥ ಜ್ಞಾನವನ್ನು ತಂದುಕೊಟ್ಟು ಅನಂತರದಲ್ಲಿ ನಾನು ಮುಕ್ತಿಯನ್ನು ಕೊಡ್ತೇನೆ. ಹೇಗೆ ತಾಯಿ ಇದ್ದಾಳೆ, ತಾಯಿ ಕೂಸನ್ನ ರಕ್ಷಣೆ ಮಾಡ್ತಾಳೆ. ರಕ್ಷಣೆ ಮಾಡೋವನು ಯಾರು? ಪರಮಾತ್ಮ. ತಾಯಿಯ ದ್ವಾರ ಕೂಸನ್ನ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಹಾಗೇನೆ ಜಗತ್ತಿನಲ್ಲಿ ಎಲ್ಲರಿಗೆ ಬಂದ ಸಂಶಯಗಳನ್ನು ಪರಿಹಾರ ಮಾಡೋನು ಯದ್ಯಪಿ ಭಗವಂತನಾಗಿದ್ದರೂ ಗುರುಗಳ ಮಾಧ್ಯಮವನ್ನು ಇಟ್ಟುಕೊಂಡು ಪರಮಾತ್ಮ ತಾಯಿಯ ದ್ವಾರ ಕೂಸನ್ನ ರಕ್ಷಣೆ ಮಾಡುವಂತೆ, ಶಿಶುವನ್ನು ರಕ್ಷಣೆ ಮಾಡುವಂತೆ ಸಮಸ್ತ ಜೀವರಾಶಿಗಳಿಗೆ ಬಂದ ಅಜ್ಞಾನ ಮಿಥ್ಯಾಜ್ಞಾನವನ್ನು ಕಳೆದು ಯಥಾರ್ಥ ಜ್ಞಾನವನ್ನು ಕೊಡುವನು ವಾಯುದೇವರ ದ್ವಾರ ಭಗವಂತನೇ. ಹಾಗಾಗಿ ನಾವು ಸಂತೋಷ ಪಡಿಸಬೇಕಾದದ್ದು ವಾಯುದೇವರನ್ನ. ಹೇಗೋ ಹಾಗೋ ಮಾಡಿ ವಾಯುದೇವರನ್ನು ಸಂತೋಷಪಡಿಸಬೇಕು. ಬಹಳ ಶ್ರಮ ಇದೆ ಸಂತೋಷಪಡಿಸುವುದು, ಬಹಳ ಕಷ್ಟ ಇದೆ. ಉಪಾಸನ, ಪ್ರದಕ್ಷಿಣ, ನಮಸ್ಕಾರ, ಅನುಷ್ಠಾನ, ಪಾರಾಯಣ, ಜಪ, ಹೋಮ, ತಪಸ್ಸು, ವನವಾಸ, ಉಪವಾಸ, ದೇಹ ದಂಡನೆ, ಏನೇನು ಸಾಧ್ಯವಿದೆಯೋ ಅದೆಲ್ಲ ಮಾಡಿಕೊಂಡು ವಾಯುದೇವರಿಗೆ ಯಥಾರ್ಥ ಜ್ಞಾನ. ನಮಗೆ ಮೊದಲಿಗೆ ನೀವು ಬರೆದ ಗ್ರಂಥಗಳ ಅಧ್ಯಯನ ಆಗಬೇಕು, ಯಥಾರ್ಥ ಜ್ಞಾನ ಬರಬೇಕು ಅಂತ ಹೇಳಿ ವಾಯುದೇವರಿಗೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಆಚಾರ್ಯರು ಮೇಲಿಂದ ಮೇಲೆ ಈ ಮಾತನ್ನು ಹೇಳ್ತಾ ಇದ್ರು. ನಮಗೆ ಪಾಠವನ್ನು ಹೇಳಿದಾಗ, ಅವರು ಹೇಳಿದಾಗ ಅರ್ಥ ಆಗ್ಲಿಲ್ಲ, ವಾಯುದೇವರನ್ನು ಉಪಾಸನೆ ಮಾಡಿ. ಸಂಶಯ ಬಂತು, ವಾಯುದೇವರನ್ನು ಉಪಾಸನೆ ಮಾಡಿ. ಮರ್ತು ಹೋಯಿತು, ವಾಯುದೇವರನ್ನು ಉಪಾಸನೆ ಮಾಡಿ. ಚಂದ ಅರ್ಥ ಆಯಿತು, ಬಹಳ ಚಂದ ಅರ್ಥ ಆಗಿದೆ, ಭಾರಿ ಚಂದ ಪರೀಕ್ಷೆ ಕೊಟ್ಟಿವಿ, ವಾಯುದೇವರನ್ನು ಉಪಾಸನೆ ಮಾಡಿ. ಅವರ ಅನುಗ್ರಹದಿಂದ ಆಯಿತು, ಅವರ ಅನುಗ್ರಹ ಆಗಬೇಕಾಗಿದೆ, ಅವರ ಅನುಗ್ರಹದಿಂದ ಸಂಶಯ ಸಂಶಯ ಪರಿಹಾರ ಆಗಬೇಕು. ವಾಕ್ಯ ಹೇಳಿದನ್ನ ಮತ್ತೆ ನೆನಪಾಗಬೇಕು, ಮರಿಲಾರದಂತೆ ಇರಬೇಕು. ಎಲ್ಲದಕ್ಕೂ ಪ್ರಧಾನ ಕಾರಣರಾದವರು ವಾಯುದೇವರು. ಹಾಗಾಗಿ ವಾಯುದೇವರು ಉಪಾಸನೆ, ವಾಯುದೇವರ ಸಂತೋಷ ಮಾಡಿಸುವುದು ಬಹಳ ಅತ್ಯಂತ ಅನಿವಾರ್ಯ, ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ಅಗಮ್ಯತ್ವಾದ್ ಹರಿಸ್ತಸ್ಮಾತ್ ನಾವಿಷ್ಟೋ ಮುಕ್ತಿತೋ ಭವೇ. ವಾಯುದೇವರು ಪ್ರಸನ್ನರಾಗಲಿಲ್ಲ, ವಾಯುದೇವರು ಪ್ರಸನ್ನರಾಗಿ ಅನುಗ್ರಹ ಮಾಡಲಿಲ್ಲ ಅಂತ ಆದರೆ ಪರಮಾತ್ಮನು ನಮ್ಮ ಮೇಲೆ ಪ್ರಸನ್ನಗೊಳ್ಳೋದಿಲ್ಲ, ಸಂತೋಷ ಪಡೋದಿಲ್ಲ. ಅವನ ಸಂತೋಷ ಪಡಲಿಲ್ಲ ಅಂತಂದ್ರೆ ಮುಕ್ತಿನೇ ಸಿಗುವುದಿಲ್ಲ. ಹಾಗಾಗಿ ವಾಯುದೇವರು ನಮಗೆ ನಮ್ಮ ಮೇಲೆ ಸಂತೋಷ ಪಡಲೇಬೇಕು. ನಾತಿ ಪ್ರಸನ್ನ ಹೃದಯ, ಅದನ್ನೇ ಹೇಳುತ್ತದೆ ಶಾಸ್ತ್ರ. ನಾತಿ ಪ್ರಸನ್ನ ಹೃದಯ, ಇಲ್ಲ ಸಂತೋಷ ಪಡದೇನೋ ಕೆಲವೊಮ್ಮೆ ಕೊಟ್ಟು ಬಿಡ್ತಾರೆ, ಅದು ತಾತ್ಕಾಲಿಕವಾದಂತಹ ಅನುಗ್ರಹವಾಗ್ತದೆ. ಶಾಶ್ವತವಾದ ಅನುಗ್ರಹ ಆಗಬೇಕು ಅಂತಂದ್ರೆ ಅವರು ನಮ್ಮ ಮೇಲೆ ಅತಿ ಪ್ರಸನ್ನ ಹೃದಯರಾಗಬೇಕು. ನ ತತ್ ಸತ್ಯಂ ಭವೇತ್ ತಸ್ಮಾತ್ ಅರ್ಚನೀಯೋ ಗುರು ಸದಾ. ಹಾಗಾಗಿ ಗುರುಗಳನ್ನ ಸದಾ ಕಾಲ ಅರ್ಚನೆ ಮಾಡಬೇಕು. ಏನು ವಾಯುದೇವರ ಮಹಿಮೆ ನೋಡಿ. ಪರಮಾತ್ಮ ಆ ವಾಯುದೇವರಿಗೆ ಕೊಟ್ಟ ಸ್ಥಾನ, ಮಧ್ವಾಚಾರ್ಯರಿಗೆ ಕೊಟ್ಟ ಸ್ಥಾನ ಎಷ್ಟು ಅಪರೂಪ. ಒಬ್ಬ ವ್ಯಕ್ತಿಗೆ ಒಬ್ಬ ಗುರು ಆಗಿ ಸಿಗಬೇಕು, ಗುರು ಆಗಬೇಕು ಅಂದ್ರೂ ಎಷ್ಟು ಪ್ರಾಶಸ್ತ್ಯ ಇರ್ತದೆ, ಎಷ್ಟು ಜ್ಞಾನ ಇರಬೇಕು. ಅಂಥದ್ದು ಸಮಸ್ತ ಜೀವರಾಶಿಗಳಿಗೆ ವಾಯುದೇವರು ಗುರುಗಳಾಗಿದ್ದಾರೆ. ಮುಕ್ತಿಯನ್ನು ಕೊಡ್ತಾರೆ. ಮುಕ್ತಿಯಲ್ಲೂ ಅವರು ತಮ್ಮ ಅಧಿಕಾರವನ್ನು ಇಟ್ಟುಕೊಳ್ತಾರೆ. ಈ ವ್ಯಕ್ತಿ ಇಷ್ಟು ಆನಂದ ಪಡಬೇಕು ಅಂತ ಹೇಳಿ ತಾವು ಮುಕ್ತರಿಗೂ ನಿಯಾಮಕರಾಗ್ತಾರೆ ಅಂತಂದ್ರೆ ವಾಯುದೇವರು ಎಷ್ಟು ಮಹಾನುಭಾವರು. ಬ್ರಹ್ಮೇ ಬ್ರಹ್ಮೈವ ಸರ್ವಜೀವೇಭ್ಯ ಸದಾ ಸರ್ವಗುಣಾಧಿಕಃ. ಎಲ್ಲ ಜೀವರಾಶಿಗಳಿಗಿಂತಲೂ ಅತ್ಯುತ್ಕೃಷ್ಟವಾದ ಗುಣಗಳನ್ನು ಉಪಾಸನೆ ಮಾಡುವವರು, ಎಲ್ಲರಿಗಿಂತ ಹೆಚ್ಚಿನ ಗುಣಗಳನ್ನು ಚಿಂತನೆ ಮಾಡುವವರು, ಎಲ್ಲರಿಗಿಂತ ಹೆಚ್ಚಿಗೆ ಗುಣವಂತರಾದವರು ವಾಯುದೇವರು. ಜ್ಞಾನ ಆಗಲಿ, ಭಕ್ತಿಯಾಗಲಿ, ವೈರಾಗ್ಯವಾಗಲಿ, ತಿತಿಕ್ಷಾ, ಕ್ಷಮ, ದಮ, ಉಪರತಿ, ಬಲ, ಔದಾರ್ಯ, ದಾನ, ಏನೇನು ಗುಣಗಳಿವೆಯೋ ಎಲ್ಲವೂ ನಮಗಿಂತ ಅನಂತ ಪಟ್ಟು ಅವರು ಗುಣಭರಿತರಾಗಿದ್ದಾರೆ. ಹಾಗಾಗಿ ಅವರು ಸರ್ವಗುಣಾಧಿಕ ಬ್ರಹ್ಮೈವ ಸರ್ವಜೀವೇಭ್ಯ, ಎಲ್ಲ ಜೀವರಕ್ಕಿಂತಲೂ ಬ್ರಹ್ಮದೇವರು ವಾಯುದೇವರು ಗುಣಗಳಲ್ಲಿ ಅತ್ಯುನ್ ಅತ್ಯಂತ ಉತ್ಕೃಷ್ಟರಾಗಿದ್ದಾರೆ ಅಂತ ವಾಯುದೇವರು ನಮಗೆ ಗುರುಗಳಾಗಿ ಸಿಕ್ಕದ್ದು ದೊಡ್ಡ ಸೌಭಾಗ್ಯ. ಹಾಗಾಗಿ ನಾವು ಮಧ್ವಾಚಾರ್ಯರು ಮಧ್ವನವಮಿ ಪ್ರಯುಕ್ತ ಮಧ್ವಾಚಾರ್ಯರಲ್ಲಿ ಬೇಡಿಕೊಳ್ಳುವುದೇ ಇದೆ. ಮಧ್ವನವಮಿ ಮಧ್ವಾಚಾರ್ಯರು ಅಂತ ಅಷ್ಟೇ ಅಲ್ಲ, ನಾನು ನಿನ್ನೆ ಹೇಳಿದಂತೆ ಪ್ರತಿ ಒಂದು ಉಸಲಾಟ ಆಡಬೇಕಾದರೂ ವಾಯುದೇವರ ಅನುಗ್ರಹ ಬೇಕು. ನಮಗೆ ಜ್ಞಾನ ಇರಲಿ ಜ್ಞಾನ ಇಲ್ಲದೇ ಇರಲಿ ಅವರು ಮಾಡಿಸ್ತಾರೆ. ಅಲ್ಲಿಂದ ಮೊದಲು ಮಾಡಿಕೊಂಡು ತತ್ವಜ್ಞಾನ, ಮುಕ್ತಿ, ಮುಕ್ತಿಯಲ್ಲಿ ಆನಂದ, ಅಥವಾ ಮುಕ್ತಿಯಲ್ಲಿಯೂ ನಾವು ಸುಖವನ್ನು ಪಡೆಯಬೇಕಾದ, ಸುಖವನ್ನು ಅನುಭವಿಸಬೇಕಾದರೆ ಅದು ವಾಯುದೇವರ ಅನುಗ್ರಹ ಬೇಕು ಅಂತಂದ್ರೆ ವಾಯುದೇವರು ನಾವು ಎಷ್ಟು ವಾಯುದೇವರನ್ನು ಉಪಾಸನೆ ಮಾಡಬೇಕು ಅಂತನ್ನೋದು ಲೆಕ್ಕ ಇಲ್ಲ. ಹಾಗಾಗಿ ಅಂಥ ವಾಯುದೇವರ ಉಪಾಸನೆ ಮಾಡುವ ಸೌಭಾಗ್ಯ ಆ ವಾಯುದೇವರೇ ನಮಗೆ ದಯಪಾಲಿಸಲಿ ಅಂತ ಕರುಣೆ ಮಾಡ ಸ್ಮರಣೆ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.